ಈಗ ತಾನೇ ಕನ್ನಡದಲ್ಲಿ ಬಂದಿರುವಂತಹ ದಸ್ಕತ್ತನ್ನ ನಾನು ನೋಡಿದೆ. ನಮ್ಮ ಆತ್ಮೀಯ ಗೆಳೆಯ ಕಾಮಿಡಿ ಕಿಲಾಡಿಯ ಅನೀಶ್ ಅವರು ನಿರ್ದೇಶನದಲ್ಲಿ ಬಂದಿದೆ. ಜಗದೀಶ್ ಅವರು ಪ್ರೊಡ್ಯೂಸರು. ತುಂಬಾ ಚೆನ್ನಾಗಿದೆ ಸಿನಿಮಾ. ನಾವು ಸಿನಿಮಾದಲ್ಲಿ ನಾವೇ ಕಳೆದು ಹೋಗ್ಬಿಡ್ತೀವಿ. Mangalore ಇನ ಒಂದು ಸೊಗಡನ್ನ ಇಟ್ಕೊಂಡು, ಅಲ್ಲಿಯ ಭಾಷೆಯನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ರಿಗೂ ಅರ್ಥ ಆಗೋ ತರ ಮತ್ತೆ ಜನಪದ ಕಲೆಗಳನ್ನ ಯೂಸ್ ಮಾಡ್ಕೊಂಡು ಅಷ್ಟೇ ಸೀರಿಯಸ್ ಆಗಿರೋ ಕ್ಯಾರೆಕ್ಟರ್. ಈಗ ಇಲ್ಲಿ ಬರುವಂತ ವಿಶ್ವ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಮೋಹನ್ ಶೆಣೈ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಹೀರೋಯಿನ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಂದು Mangalore ಇನ ಒಂದು ಸೊಗಡನ್ನ ನಾವು ನೋಡ್ತೀವಿ. ಸಿನಿಮಾ ನೋಡ್ತಾ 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 ನಾವೇ ಕಳೆದು ಹೋಗ್ತೀವಿ. ಕನ್ನಡದಲ್ಲಿ ಬಂದಿದೆ. ದಯವಿಟ್ಟು ಎಲ್ರು ಬಂದು ನಮ್ಮ ದಸ್ಕತ್ ಸಿನಿಮಾವನ್ನ ನೋಡಿ. ಎಲ್ರಿಗೂ ಸಿನಿಮಾ ಹೇಗಿದೆ ಅಂತ ನೀವು ಹೇಳಿ. ಆಡಿಯನ್ಸ್ ಅನ್ನ ಕರಿತೇನೆ. ತುಂಬಾ ಚೆನ್ನಾಗಿದೆ, ನಾನು ನೋಡಿದೀನಿ, ನೀವು ನೋಡಿ. ನಮಸ್ಕಾರ.
ಬಹಳ ಅಂದ್ರೆ ಬಹಳ ಖುಷಿಯ ವಿಚಾರ. ನಮ್ಮ, ಸಾರಿ, ನನ್ನ ವಾಯ್ಸ್ ಹೋಗಿದೆ. ತುಳು ಇಂಡಸ್ಟ್ರಿಯಿಂದ ಇಂಥ ಒಂದು ಅದ್ಭುತವಾದ ಫಿಲ್ಮ್ ಬಂದಿರೋದು ಬಹಳ ಖುಷಿ. ಅನೀಶ್ ಅವರು ನನ್ನ ಮೊದ್ಲಿಂದ ಬಹಳ ಸ್ನೇಹಿತರು. ಇವ್ರನ್ನ ನೀವು ಕಾಮಿಡಿ ಕಿಲಾಡಿ ಮತ್ತೆ ಬೇರೆ ಬೇರೆ ಕಾಮಿಡಿ ಶೋ ಅಲ್ಲಿ ನೋಡಿರ್ಬೋದು. ಅದು ಅಲ್ಲಿ ಮಾತ್ರ. ಇಲ್ಲಿ ಒಬ್ಬ ಪ್ರಬುದ್ಧ ನಿರ್ದೇಶಕ ಇದ್ದಾನೆ, ಅತ್ಯದ್ಭುತ ನಿರ್ದೇಶಕ ಇದ್ದಾನೆ. ಖುಷಿ ಆಯ್ತು, ಪ್ರೌಡ್ ಅನ್ಸ್ತು. ನಾವು ಊರಲ್ಲಿ ಕಳೆದಂತಹ ದಿನಗಳನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ತುಳುನಾಡಿಗೆ ಹೋಗಿ ಹೋಗಿ ಬಂದಂತಾಯ್ತು. ಅಂಡ್ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ದಸ್ಕತ್ತು ಒರಿಜಿನಲ್ ತುಳು ಸಿನಿಮಾದಲ್ಲಿ ತುಳು ಲ್ಯಾಂಗ್ವೇಜ್ ಆಗಿದ್ರು ಕೂಡ ಡಬ್ಬಿಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಒರಿಜಿನಲ್ ಕನ್ನಡ ಸಿನಿಮಾ ತರಾನೇ ಅನಿಸ್ತಾ ಇದೆ. ಹಾಗಾಗಿ ಖಂಡಿತವಾಗ್ಲೂ ಕನ್ನಡದ ಎಲ್ಲಾ ಪ್ರೇಕ್ಷಕರು ಒಂದು ಅಪ್ಪಟ ತುಳುನಾಡ ಶೈಲಿ ಇರುವಂತಹ, ತುಳುನಾಡ ತಿರುಳಿರುವಂತಹ ಒಂದು ಅದ್ಭುತವಾದ ಕತೆ ಇರುವಂತಹ ಸಿನಿಮಾ ನೋಡ್ಬೋದು. ಅದ್ಭುತವಾದ ಪರ್ಫಾರ್ಮೆನ್ಸ್, ನಿಜವಾಗ್ಲೂ ಹೇಳ್ತೀನಿ. ಈ ಸಿನಿಮಾದಲ್ಲಿ ಇವರು ಎಲ್ಲ ಆರ್ಟಿಸ್ಟ್ ಗಳ ಹತ್ರ ಪರ್ಫಾರ್ಮೆನ್ಸ್ ತೆಗ್ದಿರುವಂತ ರೀತಿ ಇದೆಯಲ್ಲ, ಯಾವುದೇ ತಮಿಳ್, ಮಲಯಾಳಂ, ತೆಲುಗು ಅಥವಾ ಹಿಂದಿ ಇಂಡಸ್ಟ್ರಿಗಿಂತ ಕಡಿಮೆ ಇಲ್ಲ. ಅತ್ಯದ್ಭುತ ವರ್ಲ್ಡ್ ಕ್ಲಾಸ್ ಆಕ್ಟಿಂಗ್ ಎಲ್ಲರೂ ಮಾಡಿದ್ದಾರೆ. ವಿಶ್ವ ಯುವ ಶೆಟ್ಟಿ ಆಗಿರ್ಲಿ, ದೀಕ್ಷಿತ್ ಆಗಿರ್ಲಿ, ಎಲ್ರು, ಚಂದ್ರ ಸುಲ್ಲಾಲ್ ಸರ್ ಆಗಿರ್ಲಿ, ಎಲ್ರು ಇದ್ರಲ್ಲಿ ಆಕ್ಟ್ ಮಾಡುವಂತ ಪ್ರತಿಯೊಬ್ಬರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅದರ ಕ್ರೆಡಿಟ್ 100% ಅದರ ನಿರ್ದೇಶಕ ಆಗಿರುವಂತ ಅನೀಶ್ ಅವರಿಗೆ ಹೋಗ್ಬೇಕು. ಆದಷ್ಟು ಬೇಗ ಇವರು ಕನ್ನಡದಲ್ಲಿ ಅತ್ಯದ್ಭುತ ಸಿನಿಮಾಗಳು ಮಾಡ್ಲಿ. ತುಳುವಿಗೆ ಅಂದ್ರೆ ತುಳು ಇಂಡಸ್ಟ್ರಿಗೆ, ನಾನು ಕೂಡ ತುಳು ಇಂಡಸ್ಟ್ರಿಗೆ ಅಲ್ಲಿ ನನ್ನ ಆಕ್ಟಿಂಗ್ ತುಳುವಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ತುಳು ಇಂಡಸ್ಟ್ರಿಗೆ ಒಂದು ದೊಡ್ಡ ಅಂದ್ರೆ ದೊಡ್ಡ ಆಸ್ತಿ. ದಯವಿಟ್ಟು ಎಲ್ಲರೂ ಕೂಡ ದಸ್ಕತ್ ನೋಡಿ, ಸಪೋರ್ಟ್ ಮಾಡಿ. ಇಂಥ ಒಂದು ಅತ್ಯದ್ಭುತ ನಿರ್ದೇಶಕ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋ ತರ ಆಗ್ಲಿ ಅನ್ನೋದು ನನ್ನ ಆಸೆ.
ನಮಸ್ಕಾರ. ಮೊದಲನೇದಾಗಿ ನಾವು ಈ ಚಿತ್ರವನ್ನ ತುಳುನಲ್ಲಿ ತೋರಿಸಿದ್ರು ನಮ್ಮ ಅನೀಶಾ ಮತ್ತೆ ಎಲ್ಲ ಟೀಮು. ತುಳುನಲ್ಲಿ ನೋಡಿ ಕನ್ನಡಕ್ಕೆ ಡಬ್ ಮಾಡ್ತೀವಿ ಅಂತ ಹೇಳಿದಾಗ, ಸೊ ತುಳುನಲ್ಲಿ ಚೆನ್ನಾಗಿತ್ತು ಅಂತ ಅನ್ಸುತ್ತೆ ನನಗೆ ತುಳುನಲ್ಲಿ ನೋಡಿದಾಗ. ಯಾಕಂದ್ರೆ ನ್ಯಾಚುರಲ್ ಆಗಿ ಬಂದಿದೆ. ಆಮೇಲೆ ಎಲ್ಲರೂ ನ್ಯಾಚುರಲ್ ಆಗಿ ಮಾತಾಡಿದಾರೆ ಅನ್ಸುತ್ತೆ. ಇವತ್ತು ಕನ್ನಡ ವರ್ಷನ್ ನೋಡ್ಬಿಟ್ಟು ಕನ್ನಡ ಪಿಕ್ಚರ್ ಆಯ್ತು ಅಂತ.
ಎಲ್ಲೋ ಇದು ಡಬ್ ಸಿನಿಮಾ ಅಂತ ಅನಿಸ್ತಾ ಇಲ್ಲ, ಅಷ್ಟು ನ್ಯಾಚುರಲ್ ಆಗಿದೆ, ಅಷ್ಟು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದ್ರೆ ಎಲ್ಲರೂ ಹೇಳಿದ್ದಾರೆ, ನೋಡಿದವರೆಲ್ಲ ಸಿನಿಮಾ ಬಗ್ಗೆ ಹೇಳಿದ್ದಾರೆ, ಹೆಚ್ಚೇನು ಮಾತಾಡಲ್ಲ. ಯಾಕಂದ್ರೆ ಇದು ಎಲ್ಲ ಟೀಮಲ್ಲಿ ಗೊತ್ತಿರ್ತಕ್ಕಂಥವ್ರೆ, ಅವ್ರು ಎಷ್ಟು ಡೆಡಿಕೇಶನ್ ಹಾಕಿದ್ದಾರೆ ಅಂತ ನಾನು ಹತ್ರದಿಂದ ನೋಡಿದ್ದೀನಿ. ಹಾಗಾಗಿ ನಾನು ಎಷ್ಟು ಹೇಳಿದ್ರು ಕಮ್ಮಿ ಆಗುತ್ತೆ. ಸಿನಿಮಾ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಒಳ್ಳೆ ಸಿನಿಮಾ ಅಂತ. ಮನಸ್ಸಿಗೆ ಇಷ್ಟ ಆಗ್ತಕ್ಕಂಥ ಸಿನಿಮಾ, ಅಪ್ಪಟ ಕನ್ನಡದ ಸಿನಿಮಾ, ಕರಾವಳಿ ಭಾಗದ ದೇಶೀಯ ಗುಣಗಳಿರ್ತಕ್ಕಂಥ, ದೇಶೀಯ ಸಂಸ್ಕೃತಿಯನ್ನು ಸಾರ್ತಕ್ಕಂಥ ಮತ್ತೊಂದು ಒಂದು ಒಳ್ಳೆ ಸಿನಿಮಾ ಅಂತಕ್ಕಂಥ ಹೇಳ್ತಕ್ಕಂಥ ಇಷ್ಟಪಡ್ತೀನಿ. ಖಂಡಿತ ನೋಡಿ, ಇಷ್ಟ ಆಗುತ್ತೆ. ನಮ್ಮ ಇಡೀ ಟೀಮ್ಗೆ ನಾನು ಏನು ಹೇಳಲ್ಲ, ಅಷ್ಟೇ.
ನಮ್ಮ ತುಳು ಭಾಷೆಯ ಹೆಮ್ಮೆ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಅಂತ ಒಂದು ಅದ್ಭುತವಾದ ಸಿನಿಮಾನ ಮಾಡ್ಕೊಟ್ಟಿದ್ದಾರೆ. ತುಳುವಿಂದ ಕನ್ನಡಕ್ಕೆ ಬಂದು ಆ ಕತೆನ ತೋರ್ಸಿದ ರೀತಿ ಆಗಿರ್ಬೋದು, ಪ್ರತಿಯೊಂದು ಪಾತ್ರನೂ ಜೀವಿಸಿದ್ದಾರೆ. ಅದ್ ನಟನೆ ಅಂತ ಯಾರಿಗೂ ಅನ್ಸಲ್ಲ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಂತೂ I just love the background music. ಯಾಕೆಂದ್ರೆ ಆ ಸಣ್ಣ ಸಣ್ಣ ಹಕ್ಕಿಗಳು ಶಬ್ದನು ಅಷ್ಟು ಮುದ್ದಾಗಿ ಕೇಳಿಸ್ತಾ ಇತ್ತು. ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಬಗ್ಗೆ ಅಷ್ಟು ನೀಟಾಗಿ ತೋರ್ಸ್ಕೊಟ್ಟಿದ್ದಾರೆ ಅಂದ್ರೆ we are very very proud of you, Anish. So ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಇನ್ನ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ಲಿ, ನಿಮ್ಗೆ ಒಳ್ಳೇದಾಗ್ಲಿ, ಇಂಡಸ್ಟ್ರಿ ಬೆಳೀಲಿ ಅಂತ ಆಶಿಸ್ತೀವಿ. ಹೇಳಿ.
ಇಲ್ಲ, ನಂದೆಲ್ಲ ಅವ್ರು ಸೇರಿಸಿ ಹೇಳಿದ್ರು. ತುಳುವಲ್ಲಿ ಹೇಗೆ ಕ್ಲಿಕ್ ಆಯ್ತು ಸಿನಿಮಾ, ಕನ್ನಡದಲ್ಲಿ ಅದಕ್ಕಿಂತ ಡಬಲ್ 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 ಕ್ಲಿಕ್ ಆಗಲಿ. ಎಲ್ಲಾ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ನಾವು ಹಂಗೆ ಟ್ರಾವೆಲ್ ಮಾಡ್ತಾ ಇದ್ವಿ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನೀಶ್ ಅವರೇ. ಕಂಗ್ರಾಟ್ಸ್, ಇಡೀ ಟೀಮ್ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. Thank you, thank you.
Movie ಅಂತೂ ತುಂಬಾ ಚೆನ್ನಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಸ್ಪೆಷಲಿ ಇವ್ರ ಕ್ಯಾರೆಕ್ಟರ್ ನೋಡಿದ್ರೆ ಕೋಪ ಬರ್ತಿತ್ತು ಸೀರಿಯಸ್ಲಿ, ಅವ್ರು ಆಡೋದ್ ನೋಡಿ ಮಾಡೋದ್ ನೋಡಿ. ಬಟ್ ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ವೆರಿ ಸ್ವೀಟ್ ಬಾಬಾ ಆಫ್ ಸ್ಕ್ರೀನ್.
ಅಲ್ಲ, ಇಲ್ಲೇ ಬಾರ್ಸೋದಲ್ಲ ಕುತ್ತಿಗೆ.
ಇಲ್ಲ ಪಾಪ ಕ್ಯಾರೆಕ್ಟರ್ ಅಂದ್ರೆ ಅವ್ರ ಪಾತ್ರ ನಮ್ಗೆ ಅಷ್ಟು ಕೋಪ ತರ್ಸುತ್ತೆ ಅಂದ್ರೆ ಅವ್ರು 100% ಕೊಟ್ಟಿದ್ದಾರೆ ಅಂತ ಅರ್ಥ. ಅಂಡ್ ಮೇನ್ ಥಿಂಗ್ ನಿಮ್ ಡೈರೆಕ್ಷನ್ ಅನೀಶ್ ಅವರೇ ತುಂಬಾ ಚೆನ್ನಾಗಿದೆ. ಎಲ್ಲಾ ನೀವು ಶೇಖ್ ಅವರೇ, ನೀವು ಅಷ್ಟೇ ಗೊತ್ತಾಗಲ್ಲ, ಬಟ್ ತುಂಬಾ ಚೆನ್ನಾಗಿ ಮಾಡಿದಾರೆ. ಇವ್ರೊಬ್ರೇ ಅಂತಲ್ಲ, ಎಲ್ರು ಹೋಲ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರವ್ರ ಪಾತ್ರಕ್ಕೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಹಾಗೆ ತುಂಬಾ ನನಗೆ ಇಷ್ಟ ಆಗುತ್ತೆ ಅಂದ್ರೆ ಸಾಂಗ್ಸ್, ತುಂಬಾ ಬ್ಯೂಟಿಫುಲ್ ಸಾಂಗ್ಸ್, ತುಂಬಾ ಬ್ಯೂಟಿಫುಲ್ ಲಿರಿಕ್ಸ್. ಹಾಗೆ BGMs ಕೂಡ ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರ್, ಲೈಕ್ ಸಿನಿಮಾಟೋಗ್ರಫಿ ಎಲ್ಲಾನು ಓವರ್ ಆಲ್ ಒಳ್ಳೆ ಮೂವಿ. ತುಂಬಾ ಟೈಮ್ ಆದ್ಮೇಲೆ ಒಂದ್ ಒಳ್ಳೆ ಮೂವಿ ಬಂದಿದೆ. ತುಳುನಲ್ಲಿ ಬಂದಿದೆ, ಆಬ್ವಿಯಸ್ಲಿ ನೋಡಿರ್ತೀರ, ಇವಾಗ ಕನ್ನಡದಲ್ಲಿ ಬಂದಿದೆ. ಪ್ಲೀಸ್ ಎಲ್ರು ಥಿಯೇಟರ್ಗೆ ಬಂದು ವಾಚ್ ಮಾಡಿ. ಇದೆ 9ನೇ ತಾರೀಕು ರಿಲೀಸ್ ಆಗ್ತದೆ. ನನ್ನ ಪರ್ಸನಲ್ ರಿಕ್ವೆಸ್ಟ್, ಪ್ಲೀಸ್ ಎಲ್ರು ಬಂದು ವಾಚ್ ಮಾಡಿ.
ಫಸ್ಟ್ 20 ಮಿನಿಟ್ಸ್ ಅಲ್ಲೇನೆ ಯಾವ್ಯಾವ ಕ್ಯಾರೆಕ್ಟರ್ ಏನೇನು ಅನ್ನೋದೆಲ್ಲ ನಮಗ್ ರಿಜಿಸ್ಟರ್ ಆಗುತ್ತೆ. ಅಂಡ್ ನಾವು ಫಾಲೋ ಮಾಡ್ತಾ ಇದೀವಿ ಯಾರ್ಯಾರ ಮನೇಲಿ ಏನೇನ್ ನಡೀತಾ ಇದೆ ಅಂತ. ವೆರಿ ಬ್ಯೂಟಿಫುಲ್ ಡೈರೆಕ್ಷನ್, ಅದ್ರಲ್ಲೇ ಗೊತ್ತಾಗುತ್ತೆ. And you have come a very long way, stage ಇಂದ ಹಿಡಿದು ಡೈರೆಕ್ಷನ್, ಆಕ್ಷನ್, ಕಟ್ ಹೇಳಿದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಇಡೀ ಟೀಮ್ ಎಫರ್ಟ್ ಕಾಣುತ್ತೆ, ಅದನ್ನ ಅಪ್ರಿಶಿಯೇಟ್ ಮಾಡೋಕೆ ಇಷ್ಟಪಡ್ತೀನಿ ನಾನು. ಒಬ್ರೊಬ್ರು ಅವ್ರವ್ರ ಕಾಂಟ್ರಿಬ್ಯೂಷನ್ ನ ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ. That's why such a beautiful film. Production ಹೌಸ್ಗೆ, direction ಟೀಮ್ಗೆ ಬಿಗ್ ಕಂಗ್ರಾಚುಲೇಷನ್. ಅವ್ರ ಕೆಲಸ ಮುಗಿಸಿದಾರೆ, ಈಗ ನಮ್ ಕೆಲ್ಸ ಥಿಯೇಟರ್
ನಮ್ ಕೆಲ್ಸ.
ಶುರು ಆಗಿದೆ.
ಬಂದು ಸಿನಿಮಾ ನೋಡೋದು. All the best.
Thank you, thank you. ದೊಡ್ಡ ಮನುಷ್ಯ ಮಾತಾಡ್ತಾರೆ.
ದೊಡ್ಡ ಮನುಷ್ಯ ದೊಡ್ಡದಾಗೆ ಮಾತಾಡೋದು, ಸಣ್ಣದಾಗಿ ಮಾತಾಡ್ತೀನಿ. ಅವರಷ್ಟು ನನಗೆ ಕೊಡಕ್ ಬರಲ್ಲ. ಬಟ್ ಕನ್ನಡ ಇಂಡಸ್ಟ್ರಿಗೆ ಹೊಸ ಟೀಮ್ ಜಾಯಿನ್ ಆಯ್ತು. ಒಳ್ಳೆ ಅದ್ಭುತ daskat ಸಿನಿಮಾ. ನಾವು ಆ ಭಾಷೆಯನ್ನ ನೋಡಕ್ ಆಗಿರಲ್ಲ, ಕನ್ನಡ ಭಾಷೆ ನನ್ ಮಾಡಿದ್ರೇನೋ, ಬಟ್ ಪ್ರತಿಯೊಂದು ಕ್ಯಾರೆಕ್ಟರ್ ಚೆನ್ನಾಗಿತ್ತು. ಇವಾಗೆಲ್ಲ ದೊಡ್ಡ ದೊಡ್ಡ ಓದ್ತಾರ, ಮಾಡ್ತಾರ, ಸರ್ವಿಸ್ ಕರೆಕ್ಟ್ ಆಗಿ ಮಾಡಲ್ಲ. ಅವರು ಜಂಬ ಅವ್ರು ತೋರಿಸ್ತಾನೆ ಇರ್ತಾರ. ಈ ಸಿನಿಮಾದಲ್ಲಿ ಅದೊಂದು ಕ್ಯಾರೆಕ್ಟರ್ ತೋರಿಸಿದ್ರಿ. ಒಂದು ಕಾಡಿನ ವಾತಾವರಣ, ಅಲ್ಲಿ ಜನ ಸಂಪರ್ಕ ಇರಲ್ಲ, ಫೋನ್ ಇರಲ್ಲ, ಏನು ಇರಲ್ಲ. ಅಲ್ಲಿ ಹೆಂಗಂತ ನಮ್ಗೆ ಅರ್ಥ ಮಾಡಿಸಿದ್ರಿ. ಒಂದು ಚಿತ್ರತಂಡಕ್ಕ ಒಂದು ಕನ್ನಡ ಇಂಡಸ್ಟ್ರಿ ಹೊಸ ಟೀಮ್ ಜಾಯಿನ್ ಆಯ್ತು, ನಮಗ್ ತುಂಬಾ ಖುಷಿ ಆಯ್ತು. ಇನ್ನ ಅವ್ರು ಹೇಳದಂಗೆ ಒಂದ್ ಅವ್ರ ಕೆಲಸ ಮುಗಿಸಿದಾರೆ. ಈಗ ನಮ್ ಕೆಲಸ ಶುರು ಆಗೈತಿ. Daskath super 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 hit.
ಅಲ್ಲ, ನಾವ್ ಬಂದು ನಮ್ daskat ಹಾಕ್ಬೇಕು ಇವಾಗ.
ಹೌದು, ನಮ್ daskat ಹಾಕ್ಬೇಕಷ್ಟೇ.
ಬಟ್ ಇನ್ನೊಂದು ಹೇಳ್ಬೇಕಾದ್ರೆ ಒಳ್ಳೆ ಮೆಸೇಜ್ ಇದೆ. ಆ ಒಳ್ಳೆ ಮೆಸೇಜ್ ಇರೋಂಥ ಚಿತ್ರ ಬಂದು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಆಕ್ಚುಲಿ ನಮ್ಮ ದೇಶದಲ್ಲಿ ನಡೀತಿರೋ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಅದೇನೆ. ಸೊ ಅದ್ರ ಬಗ್ಗೆ ಒಂದ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜ್ ಏನು ಅಂತ ನೋಡ್ಬೇಕಾದ್ರೆ ನೀವು ಬಂದು ಸಿನಿಮಾ ನೋಡ್ಬೇಕು. ಸೊ ಪ್ಲೀಸ್ ಎಲ್ರು ಬಂದು ಸಿನಿಮಾನ ನೋಡಿ, ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ, because they deserve it. ಅವ್ರಿಗೆ ಅದು ಡಿಸರ್ವ್ ಮಾಡ್ತಾರೆ, ಹೋಲ್ ಟೀಮ್ ಡಿಸರ್ವ್ ಮಾಡ್ತಾರೆ ಅಪ್ರಿಸಿಯೇಷನ್ ಅಂಡ್ ಸಪೋರ್ಟ್ ನ. ಪ್ಲೀಸ್ ಬಂದು ಮೂವಿನ ನೋಡಿ. Thank you.
Thank you.
Thank you, thank you.
Thank you.
ಯಾಕೆ ಹಂಗ್ ಚೆನ್ನಾಗಿ ನಮ್ ತರ ಮಾತಾಡ್ತಿದ್ಯಲ್ಲ?
ಇಲ್ಲ ಇಲ್ಲ, ನಿಮ್ ಕನ್ನಡ ತುಂಬಾ ಚೆನ್ನಾಗಿದೆ ನಿಜವಾಗ್ಲು, ಪ್ಯೂರ್ ಕನ್ನಡ ಅದು. ಮತ್ತೆ ಬಹಳ ಚಂದ ಉಂಟು ಸಿನಿಮಾ, ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲ ಕೂತ್ಕೊಂಡು. ಮತ್ತೆ ಏನಾಗ್ತದೆ ಏನಾಗ್ತದೆ ನೆಕ್ಸ್ಟ್ ಅಂತ ತುಂಬಾ ಕ್ಯೂರಿಯಾಸಿಟಿ ಮೂಡ್ಸುತ್ತೆ. ಮತ್ತೆ ತುಳುನಲ್ಲಿ ಬಂದಾಗ ನಾನು ಟ್ರೈಲರ್ ಅಷ್ಟೇ ನೋಡಿದ್ದು, ಎಲ್ಲೋ ಹೀಗೆ ಸೂರಜ್ ತೋರ್ಸಿದ್ ನನಗೆ. ಬಟ್ ಕನ್ನಡಕ್ಕೆ ಯಾವಾಗ ಅನುವಾದ ಮಾಡ್ತೀರಾ ಅಂತ ನಾನೇ ಕೇಳಿದ್ದೆ. ಅನುವಾದ ಮಾಡಿದ್ದಕ್ಕೆ ನಿಮ್ಗೆ ತುಂಬಾ thanks ಮಾರ್ರೆ.
Thank you ಮಾರ್ರೆ.
ಮಸ್ತ್ ಉಂಟು ಮಾರ್ರೆ ನಿಮ್ಮ ಸಿನಿಮಾ, ಖುಷಿ ಆಯ್ತು ನನಗೆ. ಮತ್ತೆ ಎಲ್ರು ನೋಡ್ಲೇಬೇಕಾದಂತಹ ಒಂದು ಸಿನಿಮಾ, ದಯಮಾಡಿ ಎಲ್ರು ಬನ್ನಿ. ಮತ್ತೆ ದೈವ ಅಂತಂದ್ರೆ ನಿಮಗಷ್ಟೇ ಹೆಚ್ಚಾಗಿ ಗೊತ್ತಿರೋದು, ಇತ್ತೀಚೆಗೆ ನಮಗೂ ಜಾಸ್ತಿ ಗೊತ್ತಾಗ್ಲಿಕ್ಕೆ ಆಗ್ತಿದೆ. ಯಾಕಂದ್ರೆ ಅದ್ರ ಒಂದು ಪವರ್ ಏನಿರುತ್ತೆ, ಮತ್ತೆ ನಿಮ್ಮ ಊರಲ್ಲಿ ಎಷ್ಟು ಆ ನೇಟಿವಿಟಿ ಇದೆಯಲ್ಲ, ಅದನ್ನ ತುಂಬಾ ನ್ಯಾಚುರಲ್ ಆಗಿ ಬಹಳ ಚಂದ ತೋರಿಸಿದ್ದೀರಿ. ಇದು ಸೂಪರ್ ಹಿಟ್ ಆಗ್ಲಿ ಅಂತ ನಾನು ಯಾವಾಗ್ಲೂ ಆಶಿಸ್ತೀನಿ. ಮತ್ತೆ ನಿಮ್ಮ ಪ್ಲಸ್ ಪಾಯಿಂಟ್ ಏನಂದ್ರೆ ನಿಮ್ಮದು ಕಾಸ್ಟಿಂಗ್, ಪರ್ಫೆಕ್ಟ್ ಕಾಸ್ಟಿಂಗ್. ಮತ್ತೆ ನನ್ನ ಕ್ಲೋಸ್ ಫ್ರೆಂಡ್ ಭವ್ಯ ತುಂಬಾ ಮುದ್ದಾಗಿ ಕಾಣಿಸಿದ್ದಾರೆ.
ಭವ್ಯ ಬನ್ನಿ.
ನನ್ನ ಕ್ಲೋಸ್ ಫ್ರೆಂಡ್, ನಾವು ಸೀರಿಯಲ್ ಮಾಡ್ತೀವಿ ಮುಂಚೆ, ಈಗ ಸಿನಿಮಾ ತಾರೆ ಆಗಿದ್ದಾರೆ. ತುಂಬಾ ಖುಷಿ ಆಯ್ತು ಎಲ್ರಿಗೂ ಕೂಡ. ಮತ್ತೆ ಯುವ ಅಣ್ಣ ಅವರು, ನಾನು ಒಂದು ಸಿನಿಮಾ ಕೂಡ ಮಾಡಿದ್ವಿ. ಆಗ ಬಹಳ ಸಣ್ಣ ಇದ್ರು, ಆದ್ರೆ ಸಿನಿಮಾಕ್ಕೆ ಡೆಡಿಕೇಶನ್ ತೋರಿಸಿ ಅವರು ವೆಯ್ಟ್ ಗೇನ್ ಆಗಿರುವಂತದ್ದು. ಸೊ ಪ್ರತಿಯೊಂದು ಇದ್ರಲ್ಲಿ ನೋಡ್ಬೋದು ಎಷ್ಟು ಡೆಡಿಕೇಟೆಡ್ ಆಗಿ ಈ ಒಂದು ಸಿನಿಮಾನ ಮಾಡಿದೀರಿ ಅಂತ.
ಇದು ಹೊಡಿಬೋದಲ್ಲ.
ಇಡೀ ತಂಡಕ್ಕೆ
All the best. Shekhar ಅವರೇ, ಒಂದು ಚಂದ ಮಾಡಿದ್ರಿ.
ಎಸ್, ಇವನ್ ಮಾತಾಡ್ಬೋದಾ?
ಅಷ್ಟೇ ಮಾತಾಡಿ, ಎಂತಾದ್ರೂ ಮಾತಾಡಿ.
ಮಾತಾಡ.
ಆಕ್ಚುಲಿ ಅದ್ಭುತವಾದಂತ ನಿರ್ದೇಶನ, ಸೂಪರ್ ಆಗಿದೆ. ಸಖತ್ ಸಿನಿಮಾ. ಸುಮಾರು ಇಷ್ಟು ದಿವಸದಲ್ಲಿ ನೋಡಿದಂತ ಸುಮಾರು ಸಿನಿಮಾಗಳಿಗೆ ರಿವ್ಯೂ ಕೊಡಕ್ ಹೋಗ್ತೀವಿ. ಜೊತೆಗೆ ಸಿನಿಮಾ ನೋಡ್ಬಿಟ್ಟು ರಿವ್ಯೂ ಕೊಡ್ತಾ ಇದ್ವಿ. ಬಟ್ ಈ ಸಿನಿಮಾ ನೋಡಿದ್ವಿ, ಸಖತ್ತಾಗಿದೆ. ತುಳುವಲ್ಲಿ ಫಸ್ಟ್ ಬಂದಿತ್ತು ಸಿನಿಮಾ. ಅವಾಗ್ಲೇನೆ ತುಂಬಾ ಹೆಸರು ಮಾಡಿದಂತ ಸಿನಿಮಾ. ತುಳುನಾಡಲ್ಲಿ ತುಂಬಾ ಜನ ಮೆಚ್ಕೊಂಡಂತ ಸಿನಿಮಾ. ಆಮೇಲೆ ದುಬೈಯಲ್ಲಿ ಸಹ ಈ ಸಿನಿಮಾನ ರಿಲೀಸ್ ಮಾಡಿದ್ರು, ಅಲ್ಲೂ ಸಹ ಸಖತ್ ಹೆಸರು ಅಂತ ಮಾಡಿದ್ರು. ಆಕ್ಚುಲಿ ನಾವು ಹೋದ್ ಸರ್ತಿ ಈವೆಂಟ್ಗೆ ಅಂತ ದುಬೈಗೆ ಹೋದಾಗ ತುಂಬಾ ಜನ ಮಾತಾಡಿದ್ರಣ್ಣ ಈ ಸಿನಿಮಾ ಬಗ್ಗೆ. ಅದು ಕನ್ನಡದಲ್ಲಿ ಡಬ್ಬಾಗ್ ಬರ್ತಾ ಇದೆ ಅಂತ ಗೊತ್ತಾಯ್ತು, ಬಹಳ ಖುಷಿ ಆಯ್ತು. ಇವತ್ತು ನೋಡಿದೆ, ಅದರಲ್ಲಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಕೂರ್ಸುತ್ತೆ, ಹಾಗೇನೆ ಕತೆ ನರೇಶನ್ ತಗೊಂಡೋಗಿರೋದು ಮತ್ತೆ ಮೇಕಿಂಗ್ ಸಿನಿಮಾದಲ್ಲಿ ಎಲ್ಲವನ್ನೂ ಅಣ್ಣನ ಜೊತೆ ಬರೀ ಆಕ್ಟಿಂಗ್ ಅಲ್ಲಿ ನೋಡಿದ್ವಿ ಅಷ್ಟೇ, ಬಟ್ ಡೈರೆಕ್ಷನ್ ಇವತ್ತು ನೋಡಿ ಬಹಳ ಖುಷಿ ಆಯ್ತು. ಅದ್ರಲ್ಲಿ ಮಾಡಿರುವಂತ ಪ್ರತಿಯೊಬ್ಬರು ಕಲಾವಿದ್ರು ಸಹ ಸಕ್ಕದ ಮಾಡಿದ್ದಾರೆ. ನಿಮ್ ಟೋಟಲ್ ಟೀಮು ಸೂಪರ್ ಆಗಿ ಒಂದು ಎಫರ್ಟ್ ಹಾಕಿ ಒಂದು ಒಳ್ಳೆ ಸಿನಿಮಾನ ಮಾಡಿದಾರೆ. ಅದು 9ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ. ಯಾಕೆಂತಂದ್ರೆ ಹಂಗಿದೆ ಹಿಂಗಿದೆ ಅಂತ ನಾವ್ ಹೇಳೋದಲ್ಲ, ಸಿನಿಮಾನ ದಯವಿಟ್ಟು ನೋಡಿ, ತುಂಬಾ ಚೆನ್ನಾಗಿದೆ. ಅವರ ಊರಿನಂತ ಎಲ್ಲಾ ಸಾಂಸ್ಕೃತಿಕ ಕಲೆಗಳನ್ನ ಈ ಸಿನಿಮಾದಲ್ಲಿ ತಂದಿದ್ದಾರೆ. ಹುಲಿ ವೇಷ ಆಗಿರ್ಬೋದು, ಅದು ಎಲ್ಲಾ ಹುಲಿ ವೇಷನು ತರ್ತಾರೆ ಸಿನಿಮಾದಲ್ಲಿ. ಆದ್ರೆ ಈ ಯಾವ ಯಾವ ಪ್ಲೇಸ್ಮೆಂಟ್ ಅಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ಸಖತ್ತಾಗಿ ಯೋಚನೆ ಮಾಡಿದಾರೆ ನಿಮ್ಮ ಟೀಮು. ನಿಮ್ ಟೀಮ್ ಒಳ್ಳೇದಾಗ್ಲಿ, ಸಿನಿಮಾ ಸೂಪರ್ ಡೂಪರ್ ಆಗಿ ಓಡ್ಲಿ ಅಣ್ಣ. ಈ ತರದ್ ಇನ್ನೂ ಅದ್ಭುತವಾದಂತ ತಲೆಯಲ್ಲಿ ಇಟ್ಕೊಂಡ್ ಬಂದಿರ್ತೀಯ, ಸುಮ್ನೆ ಅಂತೂ ಇಂಡಸ್ಟ್ರಿ ಕಾಲಿಟ್ಟಿರಲ್ಲ ನೀನು. ಇನ್ನೂ ಅದ್ಭುತವಾದಂತ ಸಿನಿಮಾಗಳನ್ನ ಕೊಡಿ ನಿಮ್ ತಂಡ ಅಂತೀನಿ. ದಯವಿಟ್ಟು ನಮ್ಮ ಅಣ್ಣ ತೆಗ್ದಿರುವಂತ ಸಿನಿಮಾನ ದಯವಿಟ್ಟು ನಮ್ಮ ಕನ್ನಡದ ಎಲ್ಲಾ ಪ್ರೇಕ್ಷಕರು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank you, thank you so much.
Yes, ನಮಸ್ತೆ ಎಲ್ರಿಗೂ. ಈಗಾಗಲೇ ಕನ್ನಡದಲ್ಲಿ daskat ಇವತ್ತು ಪ್ರೀಮಿಯರ್ ಶೋ ಸದ್ದು ಮಾಡಿದೆ ಆಕ್ಚುಲಿ. ಯಾಕಂತ ಹೇಳಿದ್ರೆ ಎಲ್ರಿಗೂ ಕೆಲವರಿಗೆಲ್ಲ ತುಂಬಾ ಇಷ್ಟ ಆಗೋ ತರ, ನಮ್ಮ ನೇಟಿವಿಟಿಗೆ ಇಷ್ಟ ಆಗೋ ತರ ಸಿನಿಮಾವನ್ನೇ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೈರೆಕ್ಷನ್ ಅನೀಶ್ ಅವರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ತುಳುವಲ್ಲಿ ರಿಲೀಸ್ ಆದಾಗೆ ನೋಡಿದ್ರೆ ತುಂಬಾ ಜನರಿಗೆ ಹೇಳಿದೆ ಸಿನಿಮಾವನ್ನು ನೋಡಿ ಅಂತ. ಹೊಸ ಪ್ರಯತ್ನದಲ್ಲಿ, ಫಸ್ಟ್ ಪ್ರಯತ್ನದಲ್ಲಿ 100 ಡೇಸ್ ಓಡೋ ತರ ಸಿನಿಮಾವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಯಾರೆಲ್ಲ ಬಂದು ಸಿನಿಮಾವನ್ನು ನೋಡಿಲ್ವೋ ಆದಷ್ಟು ಬೇಗ ಥಿಯೇಟರ್ ಅಲ್ಲಿ ನಾಡಿದ್ದು ರಿಲೀಸ್ ಆಗ್ತಿದೆ, ನೀವೆಲ್ಲರೂ ಬನ್ನಿ. ನಿಮ್ಮ ಪ್ರೀತಿಯ ಹಾರೈಕೆ ಎಲ್ಲರ ಮೇಲೆ ಇರಲಿ. ಒಂದು ಒಳ್ಳೆ ಕಂಟೆಂಟ್ ಇರುವಂತ ಚಿತ್ರ ಬಂದಿದೆ. ಮ್ಯೂಸಿಕ್ ಇಂದ ಹಿಡಿದು ಕ್ಯಾಮರಾ ವರ್ಕ್ ಇಂದ ಹಿಡಿದು ಎಲ್ಲ ಪಾತ್ರಗಳು ತುಂಬಾ ಅವರ ಎಫರ್ಟ್ ಅನ್ನು ಹಾಕಿ ಜೀವಿಸಿದ್ದಾರೆ ಪಾತ್ರದಲ್ಲಿ. ತುಂಬಾ ಚೆನ್ನಾಗಿದೆ. ಟೋಟಲ್ ಟೀಮ್ ನಮ್ದು ತುಳುವಲ್ಲಿ ಗೆದ್ದಿದೆ, ಕನ್ನಡದಲ್ಲಿ ಕೂಡ ನೀವೆಲ್ಲರೂ ಗೆಲ್ಸಿ ಅಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತಿದ್ದೇನೆ. Thank you, thank you, thank you so much.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ congratulations.
Thank
I think recent ಅಲ್ಲಿ ನೋಡಿರೋ ಬೆಸ್ಟ್ ಫಿಲ್ಮ್ ಅಂದ್ರೆ daskat ಅಂತಾನೆ ಹೇಳ್ಬೋದು. ಎಲ್ಲರದ್ದು ಪರ್ಫಾರ್ಮೆನ್ಸ್, ನಾನು ಫಸ್ಟ್ ಹಾಫ್ ಇಂದ ನಾನು ಯಾವಾಗ ಸಿನಿಮಾ ನೋಡೋಕ್ ಸ್ಟಾರ್ಟ್ ಮಾಡಿದೆ, ಇವ್ರು ಬಂದಾಗ್ಲೇ ನಾನು ಹೇಳ್ದೆ ಅವ್ರಿಗೆ, everyone has performed very very well ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಅದೇ ಇವ್ರು ಹೇಳ್ತಾ ಇದ್ರು ಎಲ್ಲರಿಗೆ ನ್ಯಾಚುರಲ್ ಆಗಿ ಮಾಡಕ್ ಹೇಳಿದೀನಿ ಮೇಡಮ್ ಅಂತ. ಅಷ್ಟೇ ಅಂದ್ರೆ ಏನೋ ನಮ್ ಪಕ್ಕದ ಮನೆಯಲ್ಲಿ ಆಗ್ತಿರೋ ತರ ಅಷ್ಟು ನೀಟಾಗಿ ಆಕ್ಟ್ ಮಾಡಿದ್ದಾರೆ ಎಲ್ರು. I have to talk about the direction and making.
Absolutely wonderful. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದೆ. ಅನ್ಸುತ್ತೆ. ನಾನು ಮಂಗಳೂರವರು ಆಗಿದ್ರಿಂದ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆದೆ ಈ ಸಿನಿಮಾಗೆ. ತುಳುವಲ್ಲಿ ನಾನು ಟೀಸರ್ ಟ್ರೇಲರ್ ನೋಡಿದ್ದೆ. ಆ ಟೈಮಲ್ಲೂ ತರುಣ್ ಅವ್ರು ಹೇಳಿದ್ರು, I think ತುಳುವಲ್ಲೂ ಇಷ್ಟು ಬ್ಯೂಟಿಫುಲ್ ಆಗಿ ಮೇಕಿಂಗ್ ಆಗಿರ್ಲಿ, ಕ್ವಾಲಿಟಿ ಆಫ್ the film ಇಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹೌದು.
ಖಂಡಿತ ಅವ್ರಿಗೂ ಈ ಸಿನಿಮಾ ನೋಡಕ್ ಹೇಳ್ತೀನಿ. And RR re recording music ಅದು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ಒಂದ್ ಒಳ್ಳೆ ಸಿನಿಮಾ ಬಂದಿದೆ. ಎಲ್ರು ಕೇಳ್ತೀರಾ, ಒಂದ್ ಒಳ್ಳೆ ಸಿನಿಮಾ ಬಂದ್ರೆ ಹೋಗಿ ನೋಡ್ತೀವಿ, ಒಳ್ಳೆ ಸಿನಿಮಾ ಬರ್ತಿಲ್ಲ, ಇದು ಅದು ಅಂತ. ಒಂದ್ ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ರೂ ಥಿಯೇಟರ್ಸ್ ಹೋಗಿ ಸಿನಿಮಾ ನೋಡಿ. Thank you, thank you.
Thank you, thank you, thank you, thank you.
ಮಸ್ತ್, very
ನಾ ಮಾಡಿದ್ಯಾ ನಿನ್ ಸಿನಿಮಾ ಮಾಡಿದ್ಯಾ. ಎಲ್ರಿಗೂ ನಮಸ್ಕಾರ. ಏನು ಹೇಳಕ್ ಹೋದೆ ಹೇಳ್ಬಿಡು, ಅಲ್ಲೂ ಓವರ್ಲ್ಯಾಪ್ ಮಾಡ್ತಿದ್ದೆ ಹೇಳು.
ನೀವೇ ಹೇಳಿ.
ಇಲ್ಲ ಅಂದ್ರೆ ಒಂದು 9 ವರ್ಷದ ಸ್ನೇಹ ನಂದು ಅನೀಶ್, ತುಂಬಾ ಮಾತಾಡ್ಬೇಕು ನಾನು. ಒಬ್ರು ಕಲಾವಿದರಾಗಿ ಗುರುತಿಸ್ಕೊಂಡಿದ್ದು ಫಸ್ಟ್, ಅಂದ್ರೆ ಕಾಮಿಡಿ ಕಿಲಾಡಿಗಳು, ಒಬ್ಬ ಹಾಸ್ಯ ನಟನಾಗಿ ಗುರುತಿಸ್ಕೊಂಡಿದ್ದು. ಆದ್ರೆ ನಾವು ಪರಿಚಯ ಆಗಿ ಒಂದು 6-7 ತಿಂಗಳು ಒಟ್ಟಿಗೆ ಇದ್ದಾಗ, 6-7 ತಿಂಗಳಲ್ಲ, ಸುಮಾರು 1-1.5 ವರ್ಷ ಒಟ್ಟಿಗೆ ಇದ್ವಿ. ಸೊ ಆ ಮೊದಲನೇ ಒಂದು ಭೇಟಿ, ನಮ್ಮ ಪಯಣ ಅದರಲ್ಲೇ ಗೊತ್ತಾಗಿದ್ದು ನಮ್ಗೆ ಎಜುಕೇಟೆಡ್ ಪರ್ಸನ್, ತುಂಬಾ ನಾಲೆಡ್ಜ್ ಇರುವಂತ ವ್ಯಕ್ತಿ. ಇಲ್ಲಿ ಕಾಮಿಡಿ ಮಾಡ್ಕೊಂಡು ಸೀರೆ ಉಟ್ಕೊಂಡು ಡ್ಯಾನ್ಸ್ ಮಾಡಿದಾಗೆಲ್ಲ ಖುಷಿ ಪಡೋರು. ಆ ಸೀರೆ ಉಟ್ಮೇಲೆ ಮುಂದಕ್ಕೆ ಹೋಗಿದ್ದು ಅದೆಲ್ಲ ತುಂಬಾ ನೆನಪುಗಳು. ಬಟ್ ನಮಗ್ ಗೊತ್ತಿತ್ತು, ತುಂಬಾ ತಿಳ್ಕೊಂಡಿರುವಂತ ವ್ಯಕ್ತಿ, ಓದಿರುವಂತ ವ್ಯಕ್ತಿ, ವಿಷಯಗಳು ಗೊತ್ತಿರುವಂತ ವ್ಯಕ್ತಿ. ಇಷ್ಟು ಅಚ್ಚುಕಟ್ಟಾಗಿ ಒಂದು ಸಿನಿಮಾದ ನಿರ್ದೇಶನ ಮಾಡಿದ್ದಾನೆ ಅಂತಂದಾಗ ನಿಜವಾಗ್ಲೂ ಮನಸ್ಸು ತುಂಬಿ ಬರ್ತಾ ಇದೆ. ತುಂಬಾ ಖುಷಿ ಆಯ್ತು. ಬರೀ ನನಗೆ ಟ್ರೈಲರ್ನ ತೋರಿಸಿ, ನಾವಿದ್ರ ಪ್ರಮೋಷನ್ ಮಾಡ್ಬೇಕಾದ್ರೆ ಟ್ರೈಲರ್ನ ತೋರಿಸಿ ಮಾತಾಡಿದ್ವಿ. Hats off, hats off.
Thank you.
ಯಾಕಂದ್ರೆ ಒಂದು ಸಿನಿಮಾ ನಿರ್ದೇಶನ ಮಾಡೋದು ಸಣ್ಣ ಮಾತಲ್ಲ ಅದು. ಅದರಲ್ಲೂ ಇಂತಹ ಒಂದು ಅದ್ಭುತವಾದ ಸಿನಿಮಾನ, ಏನಕ್ಕೆ ಅದ್ಭುತ ಅಂತ ಹೇಳ್ತೀನಿ ಅಂತಂದ್ರೆ, ಒಂದು ಸಿನಿಮಾ ಅಂತ ಬಂದಾಗ ಡೈರೆಕ್ಷನ್ ಮುಖ್ಯ ಆಗುತ್ತೆ, ಕಥೆ ಮುಖ್ಯ ಆಗುತ್ತೆ, ನಟನೆ ಮುಖ್ಯ ಆಗುತ್ತೆ, ಮ್ಯೂಸಿಕ್ ಇಂಪಾರ್ಟೆಂಟ್ ಆಗುತ್ತೆ, ಕ್ಯಾಮ್ರಾ ವರ್ಕ್, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಗಳ ವರ್ಕ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ತೆರೆ ಮೇಲೆ ನಾವು ನೋಡುವಂತ ಆರ್ಟಿಸ್ಟ್ ಗಳ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಇಷ್ಟ ಆಗ್ಲೇಬೇಕಾಗುತ್ತೆ. ಇದ್ರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಗಳಾಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಗೆದ್ದಿದೆ. ಸಿನಿಮಾ ಆಲ್ರೆಡಿ ಗೆದ್ದಿದೆ. ಕನ್ನಡದಲ್ಲಿ ಕನ್ನಡಿಗರಿಗಾಗಿ ಸಿನಿಮಾನ ಡಬ್ ಮಾಡಿ ರಿಲೀಸ್ ಮಾಡ್ತಿರೋದು ಅಷ್ಟೇನೆ. ಸಿನಿಮಾ ಆಲ್ರೆಡಿ ಗೆದ್ದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಒಂದು ಅವಾರ್ಡ್ ಕೂಡ ತಗೊಂಡಿರುವಂತ ಸಿನಿಮಾ. ಸೊ daskat ನಿಜವಾಗ್ಲೂ ಒಳಗಡೆ ಕೂತ್ಕೊಂಡು ನೋಡಿದಾಗ ನಮ್ಮ ವಿಶ್ವನ್ ಬಗ್ಗೆ ಮಾತಾಡ್ಬೇಕು ನಾನು. ಆಕ್ಚುಲಿ ವಿಶ್ವ ನಮ್ಮ ಕಾಮಿಡಿ ಕಿಲಾಡಿಗಳಿಂದನೇ ಬಂದಂತ ಒಬ್ಬ ನಟರು.
ಹೌದು, ಈ ವರ್ಷ.
ಇದ್ರಲ್ಲಿ ಎಂತ ಪರ್ಫಾರ್ಮೆನ್ಸ್ ಅಂದ್ರೆ ಲವ್ ಆಗೋಯ್ತು ಅವ್ರ ಮೇಲೆ. ಲವ್ಗಿಂತ ಜಾಸ್ತಿ ಸಿನಿಮಾ ನೋಡ್ಕೊಂಡ್ ಬಂದ್ರೆ ಹೊರಗಡೆ ಅವ್ನು ಸಿಕ್ಕಿದ್ರೆ ವಾಡ ಸಾಯಿಸ್ಬಿಡೋಣ ಅವನ್ನ ಅನ್ನೋ ಅಷ್ಟು
ಮಟ್ಟಿಗೆ ಪರ್ಫಾರ್ಮೆನ್ಸ್, ಆ ವ್ಯಕ್ತಿ ನೋಡಿದಾಗ ಬೇರೆ, ಸ್ಕ್ರೀನ್ ಮೇಲೆ ನೋಡಿದಾಗ ಬೇರೆ. ಸೊ ಇಷ್ಟು ಅದ್ಭುತವಾದಂತಹ ಒಂದು ಕಲಾವಿದರ ದಂಡು ಜೊತೆಗೆ ಅದ್ಭುತವಾದ ನಿರ್ದೇಶನ ಎಲ್ಲ ಇರುವಂತ ಸಿನಿಮಾ ದಸ್ಕತ್ತು. ಎಲ್ಲ ಕನ್ನಡಿಗರಲ್ಲೂ ನಾನು ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ಥಿಯೇಟರ್ ಬಂದು ಈ ಸಿನಿಮಾನ ನೋಡಿ ನಿಜವಾಗ್ಲೂ ಮೆಚ್ಕೊಂತೀರಾ. ಸೌಂಡ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರತಿಯೊಂದನ್ನು ಕಣ್ ತುಂಬ್ಕೊಂತೀರಾ, ಒಂದು ಒಳ್ಳೆ ಕಂಟೆಂಟ್ ಅನ್ನ ನೋಡ್ತೀರಾ. ದಯವಿಟ್ಟು ಬನ್ನಿ ಥಿಯೇಟರ್ಗೆ, ಸಿನಿಮಾನ ನೋಡಿ, ದಸ್ಕತ್ನ ಗೆಲ್ಸಿ. ಜೈ ದಸ್ಕತ್, ಜೈ ಅನೀಶ್.
ಜೈ ಕೆ.
ನಾಳೆ.